ಯವ್ವ, ನನ್ನ ಗಂಡ ಎದ್ದು ಬರೋ ಹೊತ್ತಾಗೈತಿ, ಅವನ್ ಕೂಟಾಗ ಎಟ್ ಕೆತ್ತಾಳ ಏನ ರೊಕ್ಕನ. ತಡಿ ಒಟ್ಟು ಹೋಗಿ ಹೇಳೇ ಬಿಡ್ತಾನಿ, ನಿಮ್ಮವ್ವ ರೊಕ್ಕ ಕೇಳಾಕ್ ನಿಂತಾಳ ಅಂತ ಹೇಳಿ. ಎಲ್ಲಾರು 5-5 ಸಾವಿರ ಕೊಟ್ರ ನೀವ್ 1,000 ಕೊಡು ಅಂತ ಹೇಳ್ತಾನಿ. ಏನ್ರಿ ನಿಮ್ಗೊಂದ್ ವಿಷಯ ಗೊತ್ತನ? ನಿಮ್ಮವ್ವ ಫೋನ್ ತಗೋಬೇಕಂತ ರೊಕ್ಕ ಕೇಳಾಕ ಪಡಸಾಲಿ ಹಿಡ್ಕೊಂಡ್ ನಿಂತ ಬಿಟ್ಟಾಳ. ಎಲ್ಲಾರು 5-5 ಸಾವಿರ ರೂಪಾಯಿ ಕೊಟ್ರ. ಈಗ ಮೂರ್ ಮಂದಿದು 5-5 ಸಾವಿರ ಅಂದ್ರ 15,000 ರೂಪಾಯಿ ಆತ.
ಆಗ್ಲಿ ಬಿಡು.
ಅಯ್ಯ, ನಿಮ್ ತಲೆ ಬುದ್ಧಿನ ಇಲ್ಲ. ಅಲ್ಲ, ನಿಮ್ ತಲೆ ಬುದ್ಧಿನ ಇಲ್ಲ ನೋಡು. 15,000 ಆಗೈತಿ, ಮತ್ ಫೋನ್ ಬರ್ತೈತಿಲ್ಲ, ಮತ್ತ್ಯಾಕ ನಿಮ್ ದಾರಿ ಕಾಯ್ಬೇಕು? ಯಾಕ ಚೆನ್ನಪ್ಪ ಎದ್ದಂಗಿಲ್ಲ? ಮೈಯಾಗ ಆರಾಮೈತೇನೆ ಇಲ್ಲ ಇವ ಇಲ್ಲ ರೈಟ್ ಅತಿಗೆ ಎದ್ದು ರಾಜ ನಂಗ್ ರೆಡಿ ಆಗಿ ಹೋಗವ. ಅವ್ನ ಹೆಂಡತಿ ಡಿಂಗರ್ ಬಿಲ್ಲಿ ಈಗರ ರೂಮ್ನೊಳಗ ಹೋದ್ಲು. ಅರ ಏನ್ರ ಆಫೀಸಿಗೆ ಹೋಗಾಕ ತಯಾರ್ಗಿ ಯಾರಾಕಿದ್ದಾನ ನೋಡನ್ ತಡಿ, ಬರ್ಬೋದು.
ನನಗ ಮುಂಜಾನೆದ್ದು ವಟ ವಟ ಹಚ್ಬೇಡ. ಏನ ಏನ್ ಮಾಡಿ ತಿನ್ನಾಕ?
ಏನ್ ಮಾಡ್ಲಿ, ಉಪ್ಪಿಟ್ಟು ಮಾಡೇನಿ.
ನಿಮ್ಗೆ ಹೆಂಗಸೂರ್ಗೆ ಅದೊಂದು ಉಪ್ಪಿಟ್ಟು ಮಾಡು ಚಟ ನೋಡಿ ನಿಮಗ್ ಹೊಲಸ.
ಉಪ್ಪಿಟ್ಟು ಮಾಡು ಚಟ ಅಂತ ಮತ್ತೇನ್ ಮಾಡ್ಬೇಕ? ಇಡ್ಲಿ ಮಾಡಿದ್ರ ಒಂಥರ ಅಂತೀರಿ. ಹಾ, ಬರೇ ಇಡೀ ದಿನ ಇಡ್ಲಿ ತಿನ್ಬೇಕನ? ದೋಸೆ ಮಾಡಿದ್ರ ನಿದ್ದೆ ಬರ್ತದಂತ, ಮತ್ತ ಅವಲಕ್ಕಿ ಮಾಡಿದ್ರ ಗ್ಯಾಸ್ ಹಿಡಿತೈತಂತ ಹೊಟ್ಟಿ, ಚುಮ್ಮರಿ ಮಾಡಿದ್ರ ಹೊಟ್ಟಿ ತುಂಬಂಗಿಲ್ಲ ಅಂತ. ಮತ್ತ ಮುಂದೆ ಏನ್ ಉಳಿತು? ಉಪ್ಪಿಟ್ಟ ಅಲ್ಲ.
ಅದನ್ನ ನಾಲ್ಕು ಬಿಸಿ ರೊಟ್ಟಿ ಬಡದು ಎರಡ್ ತರ ಕೈಪಲ್ಯ ಮಾಡಿಬಿಟ್ರ ಒಂದೆರಡು ಹಸೆಕಾಯಿ ಉಪ್ಪಚ್ಚಿ ಕರದ್ ಎಣ್ಣ್ಯಾಗ ಎಂತ ಊಟ ಸುಖ ಹೊಟ್ಟಿಗೆ.
ಏನ್ ರೊಟ್ಟಿ ರೊಟ್ಟಿ ಅಂತ ಬಡ್ಕೊಂತೀರೇಪ್ಪ ಮುಂಜಾನೆದ್ದ? ನಿಮ್ಮ ಅಪ್ಪನ್ಲಿಂದ ಹಿಡಿದು ಓಸುರ ಅವರಾದಿರ ನೋಡ.
ನಿನಗೇನ್ ಗೊತ್ತಲೇ ರೊಟ್ಟಿ ಸುಖ?
ರೊಟ್ಟಿ ಬೇಕಾರ ಐತ್ ತಗೋರಿ, ಹೆಚ್ಚು ಕೊಡ್ತೇನೆ ಬರ್ರಿ. ಅವ್ವ ನಾವಲ್ಲಿ ಇಲ್ಲೇ ಕಾಯ್ಕೊಂತ ನಿಂತ ನೋಡು ಮಗ ಬರುದು. ಆತ್ ಬಿಡು, ಇವತ್ತ ಐದು ಮಕ್ಕಳನ್ನು ಲೂಟಿನ ಮಾಡ್ತಾನ ಮತ್ತೆ. ನಮ್ ಚೆನ್ನಪ್ಪ ಗನ ಚಂದವ ನೋಡಾಕ, ಅವ್ನ್ ಹೆಂಡತಿ ಚಂದ ಸಿಕ್ಕಿಲ್ಲ ಯವ್ವ. ಹಾ ಯವ್ವ, ಪಣತಿ ಮಾರಿದ ಈಟ ಮಕದಾಗ ಎಲ್ಲ ಐತ್ ನೋಡು.
ಯವ್ವ, ಯಾಕೆ ಬೇ ದೌಡಿದ್ದಿಲ್ಲ?
ಯಾಕಿಲ್ ಬಿಡಯಪ್ಪ, ದಿನಾ ಮತ್ ಏನೈತ್ ವಾರೇವು ಐದ್ ಮಂದಿ ಸಸ್ತಾರ ಅಂತ ಮಕ್ಕೊಂತಿದ್ನ್ಯಾ. ಯಾಕ ಇವತ್ತ ಓಸು ಮಕ್ಕಳನ್ನ ಬೆಟ್ಟ ಆಗ್ಬೇಕ ಅನ್ನೋದಕ್ಕ ಇದ ಉಡಿ ಎದ್ದು ಕುಂತ ನೋಡ್ಪ.
ಮುಂಜಾನೆದ್ದು ದಿನಾ ನಿನ್ನ ರೂಮಿಗೆ ಬಂದು ನೋಡೇ ಹೋಗವ್ ನಾನ. ನಿದ್ದಿರೋದ್ ನಿನಗ್ ಮುಂಜಾನೆ, ಹಿಂಗಾಗಿ ಎಬಸ್ತಿದ್ದಿಲ್ ಬೇ.
ಹೌದ್ ಬಿಡಯಪ್ಪ, ರಾತ್ರಿ ನಿದ್ದೆ ಹತ್ತಂಗಿಲ್ಲ ಯಪ್ಪ, ಹುಳಾ ಸುರ್ದಂಗ ಆಕ್ಕತಿ. ಎಟ್ಟತ್ ಮಟ ಹಂಗ ಎಚ್ಚರನ ಇರ್ತಾನೆ, ಬೆಳಗ್ಗೆ ಒಟ್ಟು ನಿದ್ದೆ ಹತ್ತತ್ ನೋಡಿಯಪ್ಪ, ಹಿಂಗಾಗಿ ಹೊತ್ತಾಗಿ ಹೇಳ್ತೇನೆ.
ಏನಾತ್ ಬಿಡ್ಬೇ ದೌಡ್, ನೀ ಏನ್ ಹೇಳಕ್ ಹೋಗ್ಬೇಡ. ಆರಾಮ್ ಮಕ್ಕೋ, ಅದಾರ ಸ್ವಸ್ತ್ಯಾರ್ ಮಾಡಾರ, ಎದಕ್ ಕೇಳ್ತಿದಿ? ಸುಮ್ಮನೆ ನಿದ್ದೆ ಹತ್ತದ ಮಕ್ಕೊಂಬಿಡು.
ಹಾ, ಅವ್ರವ್ವ ಆದ್ರ ಮಕ್ಕೋಬೇಕ, ಹೆಂಡತಿಗಾದ್ರ ಆರಕ್ಕ ಎಬ್ಬಿಸ್ತಾನ ಮುಂಜಾನೆದ್ದು. ಹೇಳ, ಎಲ್ಲಾರು ಅತಿಗೀರ್ ಎದ್ದಾರ, ನೀನು ಮಕ್ಕೊಂಡಿಲ್ಲ, ಹೇಳ ಹೇಳ ಅಂತ ಹೇಳಿ.
ಏನಾರ ಬೇಕಾಗಿತ್ತನ್ ಬೇವ?
ಹೂನಯ್ಯಪ್ಪ ಚೆನ್ನಪ್ಪ, ಅದೇನಂದ್ರ ಒಂದು ಉದ್ದಂದು ಫೋನ್ ತಗೋಬೇಕಂತ ಮಾಡೀನಿಯಪ್ಪ, ದೊಡ್ಡದು.
ಸ್ಮಾರ್ಟ್ ಫೋನ್ ಬೇಕನ್ ಬೇ?
ಹೂನಯ್ಯಪ್ಪ, ಅಂತದ ಸರ್ಮಾಟ್ ಫೋನ್. ಅದ್ರಾಗ ಹೊಳೆ ರಾಜ್ಕುಮಾರ್ನು ದೇವ್ರು ದಿಂಡ್ರು ಎಲ್ಲ ಹಾಡ ಮತ್ತು ಪಿಕ್ಚರ್ ಎಲ್ಲ ಬರ್ತಾವಂತಲ್ಲ.
ಹೌದು, ಬರ್ತಾವು.
ಹೂನಯ್ಯಪ್ಪ, ಅಂತಾವು ನೋಡ್ತಾನಿ. ತಲ್ಯಾಗ ಚೆನ್ನ ಮಕ್ಕೊಂಡು ಕೂಡ 16 ವಿಚಾರ ಯಪ್ಪ. ಅಂತದೊಂದು ಫೋನ್ ಕೊಡ್ಸಿದ್ರ ಒಟ್ಟು ದೇವ್ರ ಹಾಡು ಭಜನಿ ಇಂತಾವ್ ನೋಡ್ತೇನೆ ಯಪ್ಪ ಫೋನ್ಯಾಗ. ಹೊತ್ತು ಹೋಗಂಗೆ ಇಲ್ಲ, ಏನ್ ಮಾಡ್ಲಿ?
ಹೌದನ? ಏನಾತ್ ಬಿಡುಬಿ, ಈಗ ನಿನಗೆ ರೊಕ್ಕ ಎಟ್ ಬೇಕು ಹೇಳ.
ಹೋಗಯ್ಯಪ್ಪ, ನನಗೇನು ಗುರ್ತು ಏಟ್ ರೇಟ್ ಅದಾವು ಏನ ಅಂತ ಹೇಳಿ. ಈಗ ನಿಮ್ಮ ಅಣ್ಣಗಳು 5-5 ಸಾವಿರ ರೂಪಾಯಿ ಕೊಟ್ಟಾರ ನೋಡಿಯಪ್ಪ.
ಹೌದನ? ಹಂಗಾರ ನಾನು 5,000 ರೂಪಾಯಿ ಕೊಡ್ತೇನೆ ತಗೋ, ಚಲೋದ ಫೋನ್ ತಗೊಂಡ್ಬಿಡು.
ಆತ್ ತಗೋರಪ್ಪ, ಹಂಗ ಮಾಡ್ತಾನಿ. ಇದು ನನ್ನ ಗಂಡ ತಲೆ ಬುದ್ಧಿ ಐತೆ ಲದ್ದಿ ಐತೆ ನೋಡು. ಹಾ, 15,000 ರೂಪಾಯಿ ಐತಿ, ಮತ್ತೆ 5,000 ರೂಪಾಯಿ ಕೊಡಾಕ್ ಹೊಂಟೈತಿ ನೋಡೇವ. ಇದು ನೋಡೇವ ನಮ್ಮ ಅತ್ತಿ ಮುದಿಕಾಗಿ ಯಾ ನಮನಿ ಫೋನಿಂದ ಹುಚ್ಚ ಹಿಡಿಸ್ಕೊಂಡತಿ.
ಯವ್ವ, ಫ್ರಿಜ್ಜಾಗ ಅದಾವ 5,000 ರೂಪಾಯಿ ಡ್ರಾದಾಗ, ನೀ ಫೋನ್ ತಗೊಳಕ್ ಹೊಕ್ಕಿಲ್ಲ, ಅವಾಗ ತಗೊಂಡ್ ಹೋಗು.
ಹ್ಞೂ ಯಪ್ಪ, ಹಂಗ ಮಾಡ್ತಾನೆ. ಚೆನ್ನು ಯಪ್ಪ ಹೋಗು, ಹೊಟ್ಟಿ ತುಂಬ ಊಟ ಮಾಡಿ ಹೋಗ್ಬಿಡು. ಬಿಸ್ಲಾಗ ಸುಳ್ಳ ಅದನ್ನ ಇದನ್ನ ತಿನ್ನಾಕ ಹೋಗ್ಬೇಡ ಹೊರಗ.
ಅದ ಏನಾರ ತಿಂದು ಹೊಕ್ಕನಿ.
ಇಲ್ಲೋಡ, ಅದನ್ನ ಇದನ್ನ ಪಳಾರ್ ತಿಂದ್ರ ಒಂದ ತಾಸ ಯಪ್ಪ, ಮತ್ ಹಸುವಕ್ಕತ್ ಹೊಟ್ಟಿ ಬೇಡ. ರೊಟ್ಟಿ ಪಲ್ಯವು ಎಲ್ಲ ಮಾಡ್ಯಾರ ಏನ, ರೊಟ್ಟಿ ತಿಂದು ಮ್ಯಾಲ ಉಪ್ಪಿಟ್ಟು ತಿಂದು ಹೋಗ್ಬಿಡು ಗಟ್ಟಕ್ಕಿ. ಮಧ್ಯಾಹ್ನ ಬಿಸ್ಲಾಗ ಅಂತದ ಇಂತದ ದೂಸು ಪಾಸು ಕುಡಿಬೇಡ ಯಪ್ಪ, ತಣ್ಣಗ ಎಳ್ನೀರ್ ಕುಡಿ. ಸುಳ್ಳ 16 ನಮ್ನಿ ದೂಸ್ ಬಂದಾವೀಗ, ಏನೇನ್ ಕುಡಿಸ್ತಾವ ಏನ, ಮರೇ ಬೇಡ ಯಪ್ಪ. ಇಲ್ಲೋಡ, ನಮ್ ರೈತರಿಗೂ ಲಾಭ ಆಕತಿ, ನೀ ಎಳ್ನೀರ್ ಕುಡಿಯಪ್ಪ, ತಣ್ಣಗ ನಮ್ಮ ಆರೋಗ್ಯಕ್ಕೂ ಒಳ್ಳೇದು.
ಹ್ಞೂ ಆತ್ ತಗೋರ್ಬಿ, ಬರ್ಲಾ ಇವ?
ಹ್ಞೂ ಹೋಗ್ಬಾ. ನನಗ್ ಬರೋ ಸಿಟ್ಟಿಗೆ ಹೇಳ್ತಾನಿ, ಈ ಕಂಬಕ್ಕ ತೆಲಿ ಜಜ್ಕೊಂಡು ಬೇಕು ನೋಡು ನಾನು. ಹಾ, ಹೇಳಕತ್ತಾನಿ ರೊಕ್ಕ ಅಷ್ಟು ಕೊಡಬೇಡ ಅಂತೇಳಿ, ಮತ್ತೆ ಡ್ರಾಣಿಗೆ ಇಟ್ಟೆ ನಡ್ ತಗೋ ಅಂತ ಹೇಳ್ತಾನ. ಯವ್ವ, ಇದಕ್ಕೆ ನನ್ನ ಗಂಡಗೆ ಎದ್ರದ್ದು ಹುಳಿ ಬಡ್ದಿಲ್ಲ ಯವ್ವ, ಯಾವಾಗ ಬಡಿತೈತೆ ಏನ.
ಏ ಬರ್ತೀಯನ ಇಲ್ಲ? ಊಟಕ್ಕೆ ಹಚ್ಕೊಡ್ಬಾ ನನಗ.
ನೋಡ್ದೆ ಇವನ, ಎಲ್ಲಾರ್ಗು ಒಂದ್ ಹತ್ತಿದ್ರೆ ಇವಂಗ ಊಟದ ಹತ್ತೈತಿ. ಯವ್ವ, ಇದ್ರ ಮಸಡಿ ನೋಡಂಗ ಆಗಂಗಿಲ್ಲ ನೋಡು, ನಕ್ಕರು ಚಂದ ಕಾಣಂಗಿಲ್ಲ, ಹಾ ಮಕ ಗಂಟ್ ಹಾಕಿದ್ರು ಚಂದ ಕಾಣಂಗಿಲ್ಲ ಯವ್ವ. ಆದ್ರೂ ನಮ್ ಚೆನ್ನನ್ ತಕ್ಕ ಹೆಂಡತಿ ಕೂಡ್ಲಿಲ್ವಾ ಇದು.
ಬರ್ತೀಯೇನು ಸುಮ್ಮನೆ ಉಪವಾಸ ಹೋಗ್ಲೆ?
ಲೇ, ಹಿಂಗ್ಯಾಕ್ ಮಕ ಗಂಟ್ ಹಾಕೊಂಡ್ ನಿಂತಿ? ಹೋಗಲೇ, ಹುಡುಗ ಹೊಟ್ಟೆ ಸತಿ, ಊಟಕ್ಕೆ ಹಚ್ಚಿ ಕೊಡ ಹೋಗ. ಈಕೆ ಬಂದ ಬಿಡ್ತಾ ನಂದದ್ದೆಲ್ಲ ಇಡ್ಲಿ ಅಂತ ಹೇಳಿ. ಅಯ್ಯೋ ದೇವ್ರೆ, ಇವತ್ತ ಪಾರ್ಲರ್ನ್ಯಾಗ ಅಪಾಯಿಂಟ್ಮೆಂಟ್ ತಗೊಂಡೇನಿ, ಇವ್ರ ಜೊತೆ ಹೋಗ್ಬೇಕಂತ ಮಾಡಿದ್ದೆ. ನಮ್ಮ ಅತ್ತಿ ಜಲ್ದಿ ಎದ್ದ ನೋಡಿ ಇವತ್ತ. ದಿನ 9ಕ್ಕ ಹೇಳಕಿ ಇವತ್ತಾಕೆ ಇಷ್ಟು ಜಲ್ದಿ ಎದ್ದಾಳ? ಅಯ್ಯೋ, ಈಕೆ ಗೊತ್ತಾದ್ರ ನನ್ನ ಪಾರ್ಲರಿಗೆ ಹೋಗಕ್ ಬಿಡಂಗಿಲ್ಲ ಇವತ್ತ. ಮೊದ್ಲು ನನ್ನ ಮುಖದ ಮೇಲೆ ರಿಂಕಲ್ಸ್ ಬೀಳಾಕತ್ತಾವ. ಹಾ, ಜಲ್ದಿ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಪಾರ್ಲರ್ನ್ಯಾಗ. ಇನ್ನ ಮತ್ತೆ ಒಂದು ಶನಿ ಇದ್ದಂಗ ನನಗೆ. ನಾನು ಏನ್ರ ಜಲ್ದಿ ಪಾರ್ಲರ್ಗೆ ಹೋಗ್ಲಿಲ್ಲ, ನನ್ನ ಮುಖ ಡಲ್ ಹೊಡಿತೈತಿ, ನನ್ನ ಗಂಡಗ್ ನಾ ಚಂದ ಕಾಣಂಗಿಲ್ಲ. ಹಂಗಂದ್ರ ಯಪ್ಪ, ನನ್ನ ಗಂಡ ಬ್ಯಾರೆದಕ್ಕಿ ನೋಡಿ ಮಾಡ್ಕೊಂಡಂದ್ರ ಲಗ್ನನ ಥೋ ಥೋ ಥೋ, ನಾ ಹಂಗಾಗಕ್ ಬಿಡಂಗಿಲ್ಲ ಬಿಡು. ನಾ ಪಾರ್ಲರ್ ಹೋಗಿ ಮುಖ ಚಂದಾಗಿ ಮಾಡ್ಕೊಂಡು ಬರಕೆ.
ಏನಾತ, ಅಡ್ಗೆ ಎಲ್ಲ ರೆಡಿ ಐತಿ?
ಹ್ಮ್, ಅಡಿಗೆ ರೆಡಿ ಐತಿ. ಹೌದ, ನೀವ್ಯಾಕ ಮದ್ವೆಗೆ ಹೊಂಟಿದ್ದ ಮದ್ಮಗನಂಗ ರೆಡಿ ಆಗಿರಲ್ಲ?
ಮದ್ಮಗ ನಂಗೆ ರೆಡಿ ಆಗೇನ? ಇನ್ ಎಂದು ಮದ್ಮಗ ಆಗೋದು ವಿಚಾರ ಮಾಡಂಗಿಲ್ಲ. ನಿನ್ನೊಬ್ಬಕಿನ ಮಾಡ್ಕೊಂಡು 7 ಜನ್ಮಕ್ಕಾಗಷ್ಟು ರಗೋಡ ಆಗ್ಬಿಟ್ಟತಿ.
ನನಗೂ ಅಷ್ಟ, ನಿಮ್ಮನ್ನ ಮಾಡ್ಕೊಂಡ 7 ಜನ್ಮಕ್ಕಾಗಷ್ಟು ಸಾಕಾಗ್ಬಿಟ್ಟೈತಿ.
ಏ ಹುಚ್ಚಿ, ಏನಾರ ನೋಡಿ ಏನಾರ ತಿಳ್ಕೊಂತಿಲ್ಲ. ನನ್ನ ಫ್ರೆಂಡ್ ಮದುವೆ ಐತಿ, ಅದಕ್ಕೆ ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗ್ಲಿನ? ಅದಕ್ಕೆ ಚಲೋ ಡ್ರೆಸ್ ಹಾಕೊಂಡು ಹೊಂಟೇನಿ.
ಹೌದನ್ರಿ? ಅರೆ ಹೌದಲ್ಲ.
ಹೋಗಂಗಾರ ನೀನು ರೆಡಿ ಆಗಿ ಬಾ, ಇಬ್ರು ಕೂಡ ಹೋಗೋಣಂತ.
ನಾನು ಪಾರ್ಲರ್ಗೆ, ಅದು ವಿದೌಟ್ ಮೇಕಪ್? ಅಯ್ಯೋ, ಸಾಧ್ಯನೇ ಇಲ್ಲ.
ಏನಾತ, ಹಂಗೆ ಬಾಯ್ ತಕೊಂಡ್ ನಿಂತಿ?
ಎರಡು ಮಂದಿ ಎಲ್ಲೇ ಹೋಗಂಕ ಅಂತಾರ, ಎಲ್ಲಿ ಹೊಂಟಾರ ಏನ? ಥೋತೋ, ನಿಮ್ಮ ಮೇಲೆ ನನ್ಗೆ ಯಾವ ಸಂಶಯ ಇಲ್ರಿಪ್ಪ. ಥೂ ಬಿಡ್ತನ್ರಿ, ನಾ ಏನ್ ಬರಂಗಿಲ್ಲ, ಹಂಗೆ ಕ್ಯಾಜುವಲಿ ಕೇಳಿದೆ.
ಆತ್ ತಗೋಂಗಾರ, ನಾ ಹೋಗ್ಬರ್ಲೆ?
ಹಾ ಆತ್ರಿ, ಹೋಗ್ಬರ್ರಿ. ಅದು ಒಂದ್ ಸ್ವಲ್ಪ ಚಾವಿ ಬೇಕಾಗಿತ್ತು.
ಎದಕ್ಕ?
ಅದ ಹೇಳಿದ್ನಲ್ರಿ, ಪಾರ್ಲರ್ನಾಗ ಅಪಾಯಿಂಟ್ಮೆಂಟ್ ಐತೆ ಅದಕ್ಕೆ.
ಓಹೋ ಹೋ, ಅದಕ್ಕೆ ನಾನು ಕೂಡ ಮದುವೆಗೆ ಬರುವಲ್ಲ ನೀನ?
ಹೇ ಇಲ್ರಿ, ಅಲ್ಲೇನು ಹೋಗಬೇಕಂತ ಏನಿಲ್ಲ, ಹಂಗ ಹೋಗ್ತಾರಲ್ಲ ಎಲ್ಲಾರು, ಸುಮ್ಮನೆ ಹೋದ್ರಾತ ಅಂತ. ನಮ್ಮಂತವ್ರ ಪಾರ್ಲರ್ಗೆ ಹೋಗ್ಲಿಕ್ರ ಪಾರ್ಲರ್ನವ್ರು ಹೆಂಗ್ ಜೀವನ ಮಾಡ್ಬೇಕ? ಅವ್ರ ಬಗ್ಗೆನೂ ಸ್ವಲ್ಪ ವಿಚಾರ ಮಾಡ್ರಿ.
ಓ ಹೌದಾ, ಹೋಗಬೇಕಂತ ಏನಿಲ್ಲ.
ಹೋಗಬೇಕಂತ ಏನು ಇಲ್ಲ, ನ್ಯಾಚುರಲ್ ಬ್ಯೂಟಿನ ಐತ್ ನನಗ.
ನೋಡಾಕತ್ತೇನೆ ಬಿಡು.
ನನ್ ಸಣ್ಣ ಮಗ ಗನ ಚಲೋ ಯವ್ವ, ಗುಂಗುರ್ ಕೂದ್ಲ ಚಿಕ್ಕಪ್ಪ ಭಾರಿ ಕಳ ನೋಡವ. ಇವಂದ ಎಂತ ಹಣೆ ಬರೈತ್ ನೋಡು, ಯಾವಾಗಿದ್ರು ನಗಮಕ ಇರ್ತೈತ್ ನನ್ನ ಮಗಂದ. ಈದೈತಿವ ಅವನ ಹೆಂಡತಿ ಯವ್ವ, ಜೋರಿಗೆ ನಕ್ಕಳಂದ್ರ ಎಂತ ಅಸಹ್ಯ ಕಾಣ್ತೈತೆ ಯವ್ವ ಇದು ಹೆಣ್ಣ.
ಯವ್ವ ಯಾಕ ಏನ್ರ ಬೇಕಾಗಿತ್ತ?
ಹೂನೇಯಪ್ಪ, ಮುಂಜಾನೆ ಎದ್ದು ದೌಡ್ ಹೋಗ್ಬಿಡ್ತೀರ, ನಾನು ಹೊತ್ತಾಗಿ ಹೇಳ್ತೇನಿ. ಅದಕ್ಕ ಯಪ್ಪ ನನ್ ದೃಷ್ಟಿನ ಹಾಕೈತೆ ಯಪ್ಪ ನಿನಗ, ಏನ್ ಚಂದ ಕಾಣಕತ್ತಿ ಇವತ್ತ. ಲೇ ಕಮಲಾ ಕಲಿ, ಥೂ ಅತ್ತೀರ ನಿಮ್ಗೆ ಹೆಸರು ಹೇಳ್ಬೇಕ ಚಂಪಾ ಕಲಿ ಅಂತ ಹೇಳಿ. ಹೂನ ಯವ್ವ, ಅದ ಕಲಿ ಬಾ ಇಲ್ಲಿ ಹೋಗ್ಯವ. ಚಿಕ್ಕಪ್ಪಗ ಹೊಟ್ಟಿ ತುಂಬ ಉಣಸು, ಆಮೇಲೆ ಒಲಿ ಉರಿಯಾಕತ್ತತನ ಒಂದೆರಡು ಕಾಳು ತೆಗೆದು ಹಾಕ್ಲಿ ಅವಂಗ. ನನ್ನ ಕಣ್ಣ ಹತ್ತೈತೆ ಯವ್ವ, ಎಂತ ಚಂದ ಮದ್ಮಗ ಅದಂಗ ಆಗೈತ್ ನೋಡ ಯವ್ವ ನನ್ನ ಮಗ. ನಾ ಒಂದ್ ಈಟ್ ಲೂಸ್ ಬಿಟ್ಟೆ ಅಂದ್ರ ಮದ್ಮಗನ್ನ ಮಾಡ್ತಾಳೆ ಈಕಿ ಮಗನ್ನ. ಬಿಗಿ ಅದೇನಂತ ಇಷ್ಟ ಅದಾಳ. ದೃಷ್ಟಿ ಆಗಕ ನಾನು ಅವನಕ್ಕಿಂತ ಚಂದ ಅದೇನಿ, ನನಗೂ ಆಗ್ಬೇಕು, ನನಗೆ ಯಾರು ತೆಗಿಬೇಕು ದೃಷ್ಟಿನ? ಏನ ಗೊಣಗುಡ್ತಿಯಲ್ಲೇ? ಆ ಇಲ್ ಬಿಡ್ರಿ ಅತ್ತೀರ, ಏನಂದಿಲ್ರಿ, ತೆಗಿತೇನಿ ಅಂದೆ. ಹೌದನ? ಆತ್ ತಗೋ, ಹುಡುಗಗ ಒಂದಿಟ್ಟು ಕಾಳು ತೆಗೆದು ಹಾಕಿ ಕಳಸು. ಆತ್ ತಗೋರಿ ರೀ, ಬರ್ರಿ.
ಹಾ ನಡಿ, ತಾಟ್ ಹಚ್ಚ ಬರ್ತೇನೆ.
ಅವ್ರ ಅವನ ಕಡೆ ಪರ್ಸನಲ್ ಮಾತಾಡೋದೈತೆ, ಅದಕ್ಕೆ ನೀ ನಡಿ ಆಮೇಲೆ ಬರ್ತೇನಿ ಅಂತಾರ. ನಡಿ, ಏನ್ ಮಾತಾಡ್ತಾರ ಏನಿಬ್ರು?
ಹೌದು, ಎದ್ ಯಾಕೆ ನಿಂತಿ ಇವತ್ತು ದೌಡ?
ಏನಿಲ್ ಬಿಡ ಚಿಕ್ಕಪ್ಪ, ಅದು ಸರ್ಮಾಟ್ ಫೋನ್ ಬಂದಾವಲೇಪ ಅಂತ ಅದು ತಗೋಬೇಕಂತ ಹೇಳಿ ಕೊಟ್ರು ನಿಮ್ಮ ಅಣ್ಣಗಳನ್ನ ಕೇಳಿದೆ, ಅವರು ರೊಕ್ಕ ಕೊಟ್ರ. ನಿನಗೆ ಏಟಾಕೈತಿ ಕೊಡೆಪ್ಪ, ಓಟು ಕೂಡಿಸಿ ಒಂದು ಫೋನ್ ತಗೊಂಡ್ಬರ್ತೇನೆ ಹೋಗಿ ಇವತ್ತ.
ಅಯ್ಯ ಇಷ್ಟ ಅನ್ಬಿ, ಮಾತ್ ತಗೋ ಕೊಡ್ತೇನೆ. ಎಷ್ಟು ಕೊಡ್ಲಿ?
ನೋಡ್ದೆ ಇವನ್ನ, ಫೋನ್ ತರಾಕ ಅವ್ರು ಉಷ್ಟ್ರು ರೊಕ್ಕ ಕೊಟ್ಟಾರ, ಎಷ್ಟು ಕೊಡ್ಲಿ ಅಂತಾನ. ಪಾರ್ಲರ್ಗೆ ಹೋಗಾಕ ಕೇಳಿದ್ರಿ ಈಗ ಪಗಾರಾಗಿಲ್ ತಡಿ ಇನ್ನೆರಡು ತಿಂಗಳು ಅಂತಾನ. ಇನ್ನೆರಡು ತಿಂಗಳು ಬಿಟ್ನಿ ಅಂದ್ರ ಮಸಡ್ ಅನ್ನೋದ್ ನಂದು ಕರೋಗ ಕರಡೆಕ್ಕೇತಿ. ನನಗಾದ್ರ ರೊಕ್ಕನ ಕೊಡಂಗಿಲ್ಲ ಕೇಳಿದ್ ಕೂಡ್ಲೆ. ಅವ್ರ ಅವಂಗಾದ್ರ ಎಷ್ಟು ಕೊಡ್ಲಿ ಅಂತಾನ. ಆದ್ರೂ ಹಣೆ ಬರ ಕೇಳ್ಕೊಂಡು ಬಂದಿರ್ಬೇಕು ನೋಡ್ರಿ. ಕೇಳ್ದಾಗ ರೊಕ್ಕ ಕೊಡು ಗಂಡಿರ್ಬೇಕ. ಏಟರ ಯಾಕಾಗ್ಲಿ ಕೊಡು, ಹಂಗ ಸೀರೆ ಹರಿದಾವು, ಫೋನ್ ತಗೊಂಡು ಉಳಿತಂದ್ರ ಒಂದೆರಡು ಸೀರೆನೂ ತಗೊಂಡ್ ಬರ್ತೇನೆ ಅಪ್ಪ.
ಹಂಗಾರ ಯವ್ವ ಈಗ ಸದ್ಯಕ್ಕ ಒಂದ್ 5,000 ಇಟ್ಕೊಂಡಿರ, ಮತ್ ಪಗಾರಾಗಿಂದ ಕೊಡ್ತೇನಂತ. ಹಾ
ಆತ್ ತಗೋರಪ್ಪ, ಹಂಗ ಮಾಡು.
ತಗೋರ್ಬೇ ಹಂಗಾರ.
ಹೂನಪ್ಪ, ಯವ್ವ 5,000 ರೂಪಾಯಿ ತೆಗೆದು ಅವ್ರ ಅವ್ಗ ಕೊಟ್ಟ ಬಿಟ್ಟ.
ಯವ್ವ ಬರ್ತೇನೆ ತಗೋ ನಾನು.
ಹೂನಪ್ಪ, ಆತ್ ತಗೋ. ಯವ್ವ ನಮ್ಮ ಅತ್ತಿ ನೋಡಿದ್ರ ನನಗ ಒಟ್ಟಾಗೆಲ್ಲ ಸಂಕಟಾಗಕತ್ತತಿ. ಯವ್ವ ನಾನು 5 ಮಕ್ಕಳನ್ನ ಹಡಿತೇನವ ಅಂದ್ರ ಎಲ್ಲಾರು ರೊಕ್ಕ ಕೊಡ್ತಾರ. ಅವಾಗ ಒಬ್ಬರದು ಪಾರ್ಲರ್ಗೆ, ಒಬ್ರು ಕೊಟ್ಟಿದ್ದು ಸೀರಿ, ಒಬ್ರು ಕೊಟ್ಟಿದ್ದು ಬಂಗಾರ, ಇನ್ನೊಬ್ಬ ಒಂದೇ ಪಾನಿಪುರಿ, ಗೋಬಿ, ನೂಡಲ್ಸ್, ಕಚೋರಿ, ಸಮೋಸ, ಬಜಿ, ವಡ, ಗಿರ್ಮಿಟ್ ಇದನ್ನೆಲ್ಲ ಬೇಕಾದಷ್ಟು ತಿನ್ಬೋದು. ಇನ್ನೊಬ್ಬ ಒಂದು ಅನುವಾಪತ್ತಿಗೆ ಬೇಕ ಬ್ಯಾಂಕ್ನಾಗ ಸೇವಿಂಗ್ ಮಾಡ್ಕೊಂತಾನಿ. ಯಾಕ ಭಾರಿ ಖುಷಿ ಆಗೈತಲ್ಲ. ಆಗ್ದ ಬಿಟ್ಟಿತ್ತನ್ರಿ ಅತ್ತಿರ, ನಿಮ್ಮಂಗ ನಾನು 5 ಮಕ್ಕಳ ಹಡಿತೇನಿ, 5 ಮಂದಿ ರೊಕ್ಕ ಕೊಡ್ತಾರ. ಮೊದಲ 5 ಮಕ್ಕಳನ್ನ ಹಡಿ, ಅವನ್ನ ಜೋಪಾನ ಜತ್ನ ಹೌದು ಅಲ್ಲ ಎಲ್ಲ ಮಾಡ, ಆಮೇಲೆ ಪಗಾರದ್ದು ವಿಚಾರ ಮಾಡುವಂತಿ. ಆತ್ ತಗೋರಿ. ಇಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.